Friends, ಇದು ಗೋಧಿ ಹಿಟ್ಟಿಂದ ಮಾಡಿರೋ ಗೋಧಿ ಬಿಸ್ಕೆಟು. ಇದಕ್ಕೆ ಓವನ್ ಬೇಡ, ಕುಕ್ಕರಲ್ಲಿ ಮಾಡಿರೋ ಬಿಸ್ಕೆಟ್ ಇದು. ತುಂಬಾ ಸುಲಭ. ಬೇಕ್ರಿಯಲ್ಲಿ ಹೇಗೆ ಸಿಗುತ್ತೋ ಅದೇ ಥರ ಟೇಸ್ಟ್ ಇರುತ್ತೆ, ಕ್ರಂಚಿಯಾಗಿರುತ್ತೆ. ಮನೇಲಿರೋ ವಸ್ತುನೇ ಯೂಸ್ ಮಾಡಿಕೊಂಡು ಮಾಡೋದು ಇದು. ತುಂಬಾ ಸುಲಭ, ತುಂಬ ಟೇಸ್ಟಿಯಾಗಿ ಬರುತ್ತೆ, ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಕ ತುಂಬ ಚೆನ್ನಾಗಿದೆ ಇದು. ಒಂದು ಸಲ ಟ್ರೈ ಮಾಡಿ ಬನ್ನಿ, ಮಾಡೋ ಮೆಥಡ್ ನೋಡೋಣ. ಫ್ರೆಂಡ್ಸ್, ಇಲ್ಲಿ ಜಾರ್ ತೊಗೊಂಡಿದ್ದೀನಿ. ಮೆಜರ್ಮೆಂಟ್ ಕರೆಕ್ಟ್ ಇರಬೇಕು, ಒಂದೇ ಬೌಲಲ್ಲಿ ತೊಗೋಬೇಕು. ಅರ್ಧ ಬೌಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ ಮತ್ತು ಮೂರು ಏಲಕ್ಕಿ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಪೌಡ್ರು ಮಾಡ್ಕೋಬೇಕು, ಮೆಜರ್ಮೆಂಟ್ ಕರೆಕ್ಟ್ ಇರಬೇಕು. ನೋಡಿ, ಪೌಡರ್ ಆಗಿದೆ. ಫ್ರೆಂಡ್ಸ್, ಅದೇ ಬೌಲಲ್ಲಿ ನಾನು ಮುಕ್ಕಾಲು ಬೌಲಷ್ಟು ಸನ್ಫ್ಲವರ್ ಆಯಿಲ್ನ ಹಾಕ್ತಾಯಿದ್ದೀನಿ. ಇದು ಒಂದರಿಂದ ಒಂದೂವರೆ ನಿಮಿಷ ಅಷ್ಟು ನಾವು ಗ್ರೈಂಡ್ ಮಾಡ್ಕೋಬೇಕು ಚೆನ್ನಾಗಿ. ನಾವು ಎಷ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ತೀವೋ ಅಷ್ಟು ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಆಗಿದೆ, ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಈ ಬಿಸ್ಕೆಟ್ ಅಂತೂ. ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಫ್ರೆಂಡ್ಸ್, ಸಕ್ಕರೆ ತೊಗೊಳಲ್ಲ, ಅದೇ ಬೌಲಲ್ಲಿ ಒಂದು ಬೌಲು ಗೋಧಿ ಹಿಟ್ಟನ್ನು ನಾನು ಜರಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸೇಮ್ ಅಳತೆಯಲ್ಲಿ ಮುಕ್ಕಾಲು ಬೌಲಷ್ಟು ನಾನು ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಜರಡಿ ಮಾಡಿ ಹಾಕ್ಕೊಳ್ಳೋಣ. ಇದು ಮೀಡಿಯಮ್ ರವೆ ಒಂದು ಟೇಬಲ್ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಒಂದು ಚಿಟಿಕೆಯಷ್ಟು. ಅರ್ಧ ಟೀ ಸ್ಪೂನು ಬೇಕಿಂಗ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಕಾಲು ಸ್ಪೂನು ಸೋಡಾ. ಫ್ರೆಂಡ್ಸ್, ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಚೆನ್ನಾಗಿ ಕಲಿಸ್ಕೋಬೇಕು. ಪೇಸ್ಟ್ ಇರುತ್ತಲ್ಲ, ಸಕ್ಕರೆ ಮತ್ತು ಎಣ್ಣೆ ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಕಲಿಸ್ಕೋಬೇಕು ಚೆನ್ನಾಗಿ. ಫ್ರೆಂಡ್ಸ್, ಅಕಸ್ಮಾತ್ ಗಟ್ಟಿ ಆಯಿತು ಅಂತಂದರೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕೋಬೇಕು. ನೋಡಿ, ಈ ಹದದಲ್ಲಿರಬೇಕು, ಮುರಿದ್ರೆ ಈ ಥರ ಬರಬೇಕು. ಇದು ಪರ್ಫೆಕ್ಟ್ ಇದೆ. ಒಂದು ಹತ್ತು ನಿಮಿಷ ನಾನು ಪ್ಲೇಟ್ ಮುಚ್ಚಿ ಇಡ್ತಾ ಇದ್ದೀನಿ, ಅದು ನೆನಿಲಿ ಅಂತ. ಫ್ರೆಂಡ್ಸ್, ಈಗ ಹತ್ತು ನಿಮಿಷ ಆಗಿದೆ. ಈಗ ನಮಗೆ ಯಾವ ಸೈಜಲ್ಲಿ ಬೇಕೋ ಅದು ಉಂಡೆನ ಮಾಡಿ ಇಡ್ತಾ ಇದ್ದೀನಿ ನಾನು. ನೋಡಿ, ಆಗಿದೆ. ಎಲ್ಲ ನಾನು ಒಂದೇ ಸೈಜಲ್ಲಿ ಉಂಡೆ ಮಾಡಿಟ್ಟಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ಕುಕ್ಕರ್ ಪ್ಲೇಟ್ ತೊಗೊಂಡಿದ್ದೀನಿ. ಈ ಪ್ಲೇಟ್ಗೆ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ ಲೈಟಾಗಿ. ಫ್ರೆಂಡ್ಸ್, ಉಂಡೆನ ಇನ್ನೂ ಸ್ವಲ್ಪ ರೌಂಡ್ ಮಾಡ್ಕೊಳ್ಳೋಣ. ರೌಂಡ್ ಮಾಡಿಕೊಂಡು ಲೈಟಾಗಿ ಪ್ರೆಸ್ ಮಾಡಬೇಕು ಅದನ್ನು, ತುಂಬ ಬೇಡ, ಸುಮ್ಮನೆ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು.
ಫ್ರೆಂಡ್ಸ್, ಇದಕ್ಕೆ ನಾನು ಗೋಡಂಬಿ ಇಡ್ತಾಯಿದ್ದೀನಿ. ಯಾವುದಾದ್ರು ಸರಿ ಡ್ರೈ ಫ್ರೂಟ್ಸು. ಈಗೆಲ್ಲ ಪ್ಲೇಟ್ಗೆ ಇಟ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಲೈಟಾಗಿ ಪ್ರೆಸ್ ಮಾಡಬೇಕಷ್ಟೆ. ತುಂಬ ಚೆನ್ನಾಗಿರುತ್ತೆ. ತುಂಬ ತೆಳು ಮಾಡಬಾರ್ದು, ತಿಕ್ನೆಸ್ ಇರಬೇಕಿದು. ಏಕೆಂದರೆ ಇದು ದಪ್ಪ ಇದ್ದೇ ಬಿಸ್ಕೆಟ್ ಚೆನ್ನಾಗಿರೋದು, ಕ್ರಂಚಿಯಾಗಿ. ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಆ ಫ್ರೆಂಡ್ಸ್, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಕುಕ್ಕರ್ ಇಟ್ಕೊಂಡಿದ್ದೀನಿ ಸ್ಟವ್ ಮೇಲೆ. ಇಡ್ಲಿ ಕುಕ್ಕರ್ ತೊಗೊಂಡಿಲ್ಲ ನಾನು, ಈ ಸಾಂಬಾರೆಲ್ಲ ಮಾಡ್ತೀವಲ್ಲ ಆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಇದು ತಳ ಎಲ್ಲ ಸ್ವಲ್ಪ ದಪ್ಪ ಇರುತ್ತೆ ಅಂತ. ಹತ್ತು ನಿಮಿಷ ನಾನು ಬಿಸಿ ಮಾಡ್ಕೊಂಡಿದ್ದೀನಿ. ಮತ್ತು ಈಗ ಬಿಸ್ಕೆಟ್ಗೆಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ಇಡ್ಲಿ ಪ್ಲೇಟ್ಸ್ನೆಲ್ಲ ಅದಕ್ಕೆ ಇಡ್ತಾಯಿದ್ದೀನಿ. ಇದಕ್ಕೆ ಒಂದು ಪ್ಲೇಟ್ ಮುಚ್ಚುತ್ತಾ ಇದ್ದೀನಿ, ಮತ್ತು ಒಂದು ವೆಯ್ಟ್ ಇಡ್ತಾಯಿದ್ದೀನಿ. ಫ್ರೆಂಡ್ಸ್, ಒಂದು ಮೂವತ್ತರಿಂದ ಮೂವತ್ತೈದು ನಿಮಿಷ ಬೇಕು ಇದು ಬೇಕಾಗೋದಕ್ಕೆ, ಬಿಸ್ಕೆಟ್ ಆಗೋದಕ್ಕೆ. ಮೀಡಿಯಮ್ ಮತ್ತು ಲೋ ಫ್ಲೇಮ್ ಮಧ್ಯದಲ್ಲಿರಬೇಕು. ನೋಡಿ, ಆಗಿದೆ, ಒಂದು ಮೂವತ್ತೈದು ನಿಮಿಷ ಆಗಿದೆ. ಚೆನ್ನಾಗಿ ಬೇಕಾಗಿದೆ ಎಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ತೆಗಿತಾ ಇದ್ದೀನಿ ನಾನು, ಬಿಸಿ ಇದೆ. ಒಂದು ಚಾಕು ತೊಗೊಂಡು ಸುಮ್ಮನೆ ಹಿಂಗೆ ಅಂದೆ ಸಾಕು, ಬಂದ್ಬಿಡುತ್ತೆ ಬಿ ಬಿಸ್ಕೆಟು. ನೋಡಿ, ಪರ್ಫೆಕ್ಟಾಗಿ ಬಂದಿದೆ ಫ್ರೆಂಡ್ಸ್. ಇದು ತುಂಬಾ ಸುಲಭ, ಮನೇಲಿರೋ ವಸ್ತುನೇ ಯೂಸ್ ಮಾಡಿಕೊಂಡು ಮಾಡೋದು. ಇದು ಬೇಕ್ರಿಯಲ್ಲಿ ಹೇಗೆ ಸಿಗುತ್ತೆ ಅದೇ ಥರ ಇರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ ಒಂದು ಪ್ಲೇಟ್ಗೆ. ನೋಡಿ, ಚೆನ್ನಾಗಿ ಬೇಕಾಗಿದೆ. ನೋಡಿ, ಗೊತ್ತಾಗ್ತಾಯಿದೆ ಎರಡು ಸೈಡನ್ನು ತುಂಬ ಚೆನ್ನಾಗಿ ಬೇಕಾಗಿದೆ. ನೋಡಿ, ಕಲರು ಬಂದಿದೆ. ನೋಡಿ, ಇಷ್ಟು ಕಲರ್, ಈ ಥರ ಕಲರ್ ಬರಬೇಕು. ಒಂದು ಮೂವತ್ತೈದು ನಿಮಿಷ ಬೇಕಾಗುತ್ತೆ ಇದು ಬೇಕಾಗೋದಕ್ಕೆ. ನೋಡಿ, ನಾನು ಇಲ್ಲಿ ಮುರಿತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ, ಒಳಗಡೆನೂ ಚೆನ್ನಾಗಿ ಬೇಕಾಗಿದೆ. ನೋಡಿ, ಕಲರ್ ಗೊತ್ತಾಗ್ತಾ ಇದೆ, ಕಲರೇ ಚೇಂಜ್ ಆಗಿದೆ. ಫ್ರೆಂಡ್ಸ್, ನಿಮಗೆ ಈ ಗೋಧಿ ಹಿಟ್ಟಿನ ಬಿಸ್ಕೆಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.